ಫೇಸ್ಬುಕ್ನ ಗೆಳೆಯ ಸೋದರ ಶ್ರೀ ಗುರುರಾಜ್ ಮುಳುಬಾಗಿಲು ಇವರ ಈ ಕೊಡಗ ಕಾವೇರಿ ಸಾಹಿತ್ಯಕ್ಕೆ ರಾಗ ಸಂಯೋಜಿಸಿ ಹಾಡುವ ಒಂದು ಪ್ರಯತ್ನ. ತಪ್ಪುಗಳನ್ನು ಕ್ಷಮಿಸಿ ಹಾಗೂ ಪ್ರೋತ್ಸಾಹಿಸಿ. ಆದಿ ಮಧ್ಯ ರಂಗನ ಪಾದ ತೊಳೆದು, ಶ್ರೀರಂಗನ ಪಾದ ತೊಳೆದು, ಮೋದದಿಂದ ಸಾಗುವಳು ಸರಸರನೇ ಹರಿದು, ಮೋದದಿಂದ ಸಾಗುವಳು ಸರಸರನೇ ಹರಿದು. ಆದಿ ಮಧ್ಯ ರಂಗನ ಪಾದ ತೊಳೆದು, ಶ್ರೀರಂಗನ ಪಾದ ತೊಳೆದು, ಮೋದದಿಂದ ಸಾಗುವಳು ಸರಸರನೇ ಹರಿದು, ಮೋದದಿಂದ ಸಾಗುವಳು ಸರಸರನೇ ಹರಿದು. ಹೋದ ಕಡೆಯೆಲ್ಲ ಬಂಗಾರದ ಬೆಳೆ ಬೆಳೆದು, ಬಾಧೆ ಅಳಿಸಿ ಸಂತಸ ತುಂಬುತ್ತಾ ಸಾಗುವಳು. ಆದಿ ಮಧ್ಯ ರಂಗನ ಪಾದ ತೊಳೆದು, ಶ್ರೀರಂಗನ ಪಾದ ತೊಳೆದು, ಮೋದದಿಂದ ಸಾಗುವಳು ಸರಸರನೇ ಹರಿದು, ಮೋದದಿಂದ ಸಾಗುವಳು ಸರಸರನೇ ಹರಿದು. ಕಾವೇರಿ ನಮ್ಮ ಕಾವೇರಿ, ಕಾವೇರಿ ಕೊಡಗ ಕಾವೇರಿ, ಕಾವೇರಿ ನಮ್ಮ ಕಾವೇರಿ, ಕಾವೇರಿ ಕೊಡಗ ಕಾವೇರಿ. ಜೀವನದಿಯಾಗಿಹಳು ಸುರನದಿಯಾಗಿಹಳು, ಜೀವನದಿ ನಂಬಿದವರ ಉದರ ತುಂಬಿಸುವಳು. ಹಾವಭಾವದಿ ಹಾಲ್ನೊರೆ ಚೆಲ್ಲಿ ಹರಿವಳು, ಪಾವನ ಕಾವೇರಿ ಕರುನಾಡ ಗಂಗೆ ಇವಳು. ಜೀವನದಿಯಾಗಿಹಳು ಸುರನದಿಯಾಗಿಹಳು, ಜೀವನದಿ ನಂಬಿದವರ ಉದರ ತುಂಬಿಸುವಳು. ಹಾವಭಾವದಿ ಹಾಲ್ನೊರೆ ಚೆಲ್ಲಿ ಹರಿವಳು, ಪಾವನ ಕಾವೇರಿ ಕರುನಾಡ ಗಂಗೆ ಇವಳು. ಕಾವೇರಿ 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 ನಮ್ಮ ಕಾವೇರಿ, ಕಾವೇರಿ ಕೊಡಗ ಕಾವೇರಿ. ಆದಿ ಮಧ್ಯ ರಂಗನ ಪಾದ ತೊಳೆದು, ಶ್ರೀರಂಗನ ಪಾದ ತೊಳೆದು, ಮೋದದಿಂದ ಸಾಗುವಳು ಸರಸರನೇ ಹರಿದು, ಮೋದದಿಂದ ಸಾಗುವಳು ಸರಸರನೇ ಹರಿದು. ಕಾವೇರಿ ಕೊಡಗ ಕಾವೇರಿ, ಕಾವೇರಿ ಕೊಡಗ ಕಾವೇರಿ.
ಪರಮ ಪವಿತ್ರಳು, ತುಣುಕು ಲೋಪವಿಲ್ಲದವಳು, ಪೊರೆವ ತಾಯಿಯವಳು, ಕರುಣೆಯ ಮಡಿಲಿವಳು, ವಿರಹಗಳ ತರಿವಳು, ಪಾಪಗಳ ತೊಳೆವಳು, ಬರದಿ ಹರಿವ ನಮ್ಮ ಬೆಡಗರಾಣಿಯವಳು. ಪರಮ ಪವಿತ್ರಳು, ತುಣುಕು ಲೋಪವಿಲ್ಲದವಳು, ಪೊರೆವ ತಾಯಿಯವಳು, ಕರುಣೆಯ ಮಡಿಲಿವಳು, ವಿರಹಗಳ ತರಿವಳು, ಪಾಪಗಳ ತೊಳೆವಳು, ಬರದಿ ಹರಿವ ನಮ್ಮ ಬೆಡಗರಾಣಿಯವಳು. ಕಾವೇರಿ ನಮ್ಮ ಕಾವೇರಿ, ಕಾವೇರಿ ಬೆಡಗ ಕಾವೇರಿ. ಆದಿ ಮಧ್ಯ ಅಂತ್ಯ ರಂಗನ ಪಾದ ತೊಳೆದು, ಶ್ರೀರಂಗನ ಪಾದ ತೊಳೆದು, ಮೋದದಿಂದ ಸಾಗುವಳು ಸರಸರನೆ ಹರಿದು, ಮೋದದಿಂದ ಸಾಗುವಳು ಸರಸರನೆ ಹರಿದು. ಕಾವೇರಿ ನಮ್ಮ ಕಾವೇರಿ, ಕಾವೇರಿ ಕೊಡಗ ಕಾವೇರಿ, ಕಾವೇರಿ ಬೆಡಗ ಕಾವೇರಿ. ಧೀಂ ಧೀಂ ಎಂದು ಧುಮುಕಿ ಧುಮುಕಿ ಹರಿವಳು, ತೋಂ ತೋಂ ಎಂದು ತುಳುಕಿ ಬಳುಕುತ್ತಾ ಸಾಗುವಳು, ಆಡಂಬರ ತೋರುತ್ತಾ ಸಂಭ್ರಮದಿ ನಲಿಯುತ್ತಾ ಸರಸರ ಸಾಗರ ಸೇರಿ ಒಂದಾಗಲು. ಧೀಂ ಧೀಂ ಎಂದು ಧುಮುಕಿ ಧುಮುಕಿ ಹರಿವಳು, ತೋಂ ತೋಂ ಎಂದು ತುಳುಕಿ ಬಳುಕುತ್ತಾ ಸಾಗುವಳು, ಆಡಂಬರ ತೋರುತ್ತಾ ಸಂಭ್ರಮದಿ ನಲಿಯುತ್ತಾ ಸಡಗರದಿ ಸಾಗರವ ಸೇರಿ ಒಂದಾಗಲು, ಸಡಗರದಿ ಸಾಗರವ ಸೇರಿ ಒಂದಾಗಲು. ಕಾವೇರಿ ನಮ್ಮ ಕಾವೇರಿ, ಕಾವೇರಿ ನಮ್ಮ ಕಾವೇರಿ, ಕಾವೇರಿ ಕೊಡಗ ಕಾವೇರಿ, ಕಾವೇರಿ ಬೆಡಗ ಕಾವೇರಿ, ಕಾವೇರಿ ಬೆಡಗ ಕಾವೇರಿ, ಕಾವೇರಿ ಕೊಡಗ ಕಾವೇರಿ, ಕರುನಾಡ ಗಂಗೆ ಕಾವೇರಿ.